ಇಡೀ ಭೂಮಂಡಲದಲ್ಲಿ ಎಲ್ಲರೂ ನಂಬುವಂತ ದೇವತೆ ಎಂದರೆ ಅದು ಶ್ರೀ ಅನ್ನಪೂರ್ಣೇಶ್ವರಿ ದೇವಿ. ರೈತ ಸಹ ಇವಳನ್ನೇ ನಂಬಿ ಜೀವನ ಮಾಡ್ತಾನೆ. ಕೋಟ್ಯಾಧಿಪತಿಯೂ ಸಹ ಇವಳಿಲ್ಲದೆ ಬದುಕಲಾರನು. ಎಷ್ಟೇ ಕೋಟಿ ಇದ್ದರೂ ಸಹ ಹೊಟ್ಟೆಗೆ ಅನ್ನ ತಿನ್ನಲೇಬೇಕು. ಅನ್ನದಾತರಿಗೆ ಒಲಿಯುವಂತಹ ದೇವಿ ಶ್ರೀ ಅತ್ತಿವಟ್ಟ ಅನ್ನಪೂರ್ಣೇಶ್ವರಿ ದೇವಿ. ಎಂಥ ಶ್ರೀಮಂತನಾದರೂ ಬಡವನಾದರೂ ಹೊಟ್ಟೆಗೆ ಅನ್ನ ತಿನ್ನಲೇಬೇಕು. ಕಷ್ಟದಲ್ಲಿದ್ದವರಿಗೆ ಒಂದು ತುತ್ತು ಅನ್ನ ನೀಡಿದರೆ ತಾಯಿ ಅನ್ನಪೂರ್ಣೇಶ್ವರಿ ಸದಾ ನಿಮ್ಮೊಂದಿಗೆ ಇರುತ್ತಾಳೆ. ಅದೇ ರೀತಿ ಅನ್ನಪೂರ್ಣೇಶ್ವರಿ ದೇವಿ ದರ್ಶನ ಮಾಡಿದರೆ ನಿಮಗೆ ಸಕಲ ಸಮಸ್ಯೆ ಬಗೆಹರಿಯುತ್ತದೆ. ಅನ್ನಪೂರ್ಣೇಶ್ವರಿ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿ. ಈ ಕ್ಷೇತ್ರದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಸಹ ನಡೆಯುತ್ತದೆ. ಪ್ರತಿದಿನ ಬಂದಂತಹ ಭಕ್ತರಿಗೆ ಅನ್ನ ಸಂತರ್ಪಣೆ ಸಹ ಇರುತ್ತದೆ. ಇಲ್ಲಿ ಸರ್ಪದೋಷ ನಿವಾರಣೆ ಸಹ ನಡೆಯುತ್ತದೆ. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಎಂದೇ ಇಲ್ಲಿ ಸರ್ಪದೋಷ ನಿವಾರಣೆ ಮಾಡಲಾಗುತ್ತಿದೆ. ಅದಲ್ಲದೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ತಾಯಿ ಬಗಲಾಂಬಿಕೆ ಹೋಮ ಸಹ ನಡೆಯುತ್ತದೆ. ಇಲ್ಲಿ ತಾಯಿಗೆ 1 ರೂಪಾಯಿ ಹರಕೆ ಕಟ್ಟಿದರೆ ಸಾಕು, ನಿಮ್ಮ ಸಮಸ್ಯೆಗಳು ಮಾಯವಾಗುತ್ತದೆ. ಇಲ್ಲಿ ತಾಯಿಗೆ ಬೆಲ್ಲದ ಆರತಿ ಮಾಡುವುದರಿಂದ ಆರೋಗ್ಯ ಸಮಸ್ಯೆ, ನಿಮ್ಮ ಕೆಲಸದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯುವುದು, ಕಂಕಣ ಭಾಗ್ಯ ಕೂಡಿ ಬರುವುದು, ಮಕ್ಕಳ ಭಾಗ್ಯ ದೊರೆಯುವುದು ಹಾಗೂ ನೀವು ಅಂದುಕೊಂಡ ಎಲ್ಲ ಕೆಲಸಗಳು ಕೂಡ ಆಗುತ್ತವೆ. ಈ ಕ್ಷೇತ್ರದಲ್ಲಿ ಬಹಳ ವಿಶೇಷತೆ ಇದೆ. ಬಂದಂತಹ ಭಕ್ತರಿಗೆ ಮನಃಶಾಂತಿ ನೀಡುವಂತಹ ಸ್ಥಳವಾಗಿದೆ. ಹೆಣ್ಣು ಮಕ್ಕಳಿಗೆ ಅವರ ತವರು ಮನೆಗೆ ಬಂದಂತ ಭಾವನೆ ಎನಿಸುತ್ತದೆ. ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಇಷ್ಟಾರ್ಥಗಳನ್ನ ಕೇಳಿಕೊಳ್ಳಿ. ತಾಯಿ ಖಂಡಿತ ನಿಮ್ಮ ಇಷ್ಟಾರ್ಥಗಳನ್ನ ಪೂರೈಸುತ್ತಾಳೆ. ಮಕ್ಕಳ ಜ್ಞಾಪಕ ಶಕ್ತಿ ವೃದ್ಧಿಯಾಗಲು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಗೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿಸಿದರೆ ಮಕ್ಕಳ ಬುದ್ಧಿ ಚುರುಕಾಗುತ್ತದೆ. ಪ್ರತಿ ಶುಕ್ರವಾರ ಹುಣ್ಣಿಮೆಯಂದು ಜೇನುತುಪ್ಪದ ಅಭಿಷೇಕ ಮಾಡಿಸಿದರೆ ತುಂಬಾನೇ ಒಳ್ಳೆಯದಾಗುತ್ತದೆ. ಒಮ್ಮೆ ನೀವು ಸಹ ಭೇಟಿ ನೀಡಿ.
Regarding, ನಮಸ್ತೆ. Regarding this temple, ನಮ್ಮಮ್ಮ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಮಗೆ ಹೇಳಿದ್ರು, ಇಲ್ಲಿ ಬನ್ನಿ, ಇದು ಒಳ್ಳೆ ಟೆಂಪಲು, ಹೋಗ್ಬಿಟ್ಟು ಬನ್ನಿ ಅಂತ. ಅಡ್ರೆಸ್ ಗೊತ್ತಾದಮೇಲೆ ನಮ್ಮ ತಂಗಿ ಇಲ್ಲೇ ಇರ್ತಾರೆ KR ಪುರಮಲ್ಲಿ, ಅವ್ರ ಜೊತೆ ನಾನು ಇಲ್ಲಿ ಬಂದಿದ್ದೆ ಫಸ್ಟ್ ಟೈಮು. ಆವಾಗ ನನ್ನ ಮನಸ್ಸಲ್ಲಿ ಏನೋ ಇತ್ತು, ಆ ವಿಷಯ ನಾನು ಕೇಳಿಕೊಂಡೆ. ಇವಾಗ ನನ್ನ ಮಗನಿಗೆ ಅದು ಸಿಕ್ಕಿದೆ. ಸೊ ಸೆಕೆಂಡ್ ಇದಕ್ಕೇ ನನಗೆ ಆ್ಯಕ್ಚುಲಿ ಗೊತ್ತಾಯಿತು, ಇದು ಪ್ರತಿಫಲ ಏನು ಸಿಗತ್ತೆ ಅಂತ ಕೇಳ್ಕೊಂಡ್ರೆ ಏನೇನು ಪಾಸಿಬಿಲಿಟೀಸ್ ಇದೆ ಇಲ್ಲಿ ಆದರೆ ಅಂತ. ಸೆಕೆಂಡ್ ಇದಕ್ಕೇ ನನ್ನ ಮಗಂದು ಕೆಲಸ ಆಯಿತು. ಇವಾಗ ನಮ್ಮ ಏನಿದೆ ಮನಸ್ಸಲ್ಲಿ ಏನಿದೆ ನಾವು ಹೇಳ್ಕೊಂಡು ಹೋಗ್ತಾ ಇದ್ವಿ. ಶುಕ್ರವಾರ ಶುಕ್ರವಾರ ನಾವು ಬಂದುಬಿಟ್ಟು ಇಲ್ಲಿ ದೇವರು ಪೂಜೆ ಮಾಡಿ ಆರತಿ ಎಲ್ಲ ಮಾಡಿಕೊಂಡು ನಾವು ಹೋಗ್ತೀವಿ. ಒಳ್ಳೆ ಬೆನಿಫಿಟ್ ಸಿಗತ್ತೆ ಇಲ್ಲಿ ಬಂದರೆ.
ಕ್ಷೇಮ, ಸ್ಥೈರ್ಯ, ಧೈರ್ಯ, ವಿಜಯ, ಅಭ್ಯುದಯ, ಆಯುಹು, ಆರೋಗ್ಯ ಭಾಗ್ಯ, ಐಶ್ವರ್ಯ ಅಭಿವೃದ್ಧ್ಯರ್ಥಂ ಅಸ್ಯ ಶುಭತಿಥೋ ಮಮೋಪಾತ್ತ ಸಮಸ್ತ.